ఎరడర మగ్గి ఎరడు ఒరడు ఎరలీ నెడ్మూర్లీ ఆరు ఎరడు నీ ఎంట ఎరై హెడ్ ఆరు హెరడు ఏళ్ళి హాల్క ಎರಡು ಎಂಟ್ಲಿ ಹದಿನಾರು ಎರಡು ಒಂಬತ್ಲಿ ಹದಿನೆಂಟು ಎರಡ್ ಹತ್ಲಿ ಇಪ್ಪತ್ತು ಮೂರರ ಮಗ್ಗಿ ಮೂರು ಒಂದ್ಲಿ ಮೂರು ಮೂರು ಎರಡ್ಲಿ ಆರು ಮೂರು ಮೂರ್ಲಿ ಒಂಬತ್ತು ಮೂರ್ ನಾಕ್ಲಿ ಹನ್ನೆರಡು ಮೂರ್ ಐದ್ಲಿ ಹದಿನೈದು ಮೂರ್ ಆರ್ಲಿ ಹದಿನೆಂಟು ಮೂರ್ ಏಳ್ಲಿ ಇಪ್ಪತ್ತೊಂದು ಮೂರ್ ಎಂಟ್ಲಿ ಇಪ್ಪತ್ನಾಲ್ಕು ಮೂರ್ ಒಂಬತ್ಲಿ ಇಪ್ಪತ್ತೇಳು ಮೂರ್ ಹತ್ಲಿ ಮೂವತ್ತು ನಾಲ್ಕರ ಮಗ್ಗಿ ನಾಲ್ಕು ಒಂದ್ಲಿ ನಾಲ್ಕು ನಾಲ್ಕು ಎರಡ್ಲಿ ಎಂಟು ನಾಲ್ಕು ಮೂರಲಿ ಹನ್ನೆರಡು ನಾಲ್ಕು ನಾಲ್ಕ್ಲಿ ಹದಿನಾರು ನಾಲ್ಕು ಐದುಲಿ ಇಪ್ಪತ್ತು ನಾಲ್ಕು ಆರು ಇಪ್ಪತ್ತ್ನಾಲ್ಕು ನಾಲ್ಕೇಳ್ಲಿ ಇಪ್ಪತ್ತೆಂಟು ನಾಲ್ಕೆಂಟ್ಲಿ ಮೂವತ್ತೆರಡು ನಾಲ್ಕು ಒಂಬತ್ತುಲಿ ಮೂವತ್ತಾರು ನಾಲ್ಕು ಹತ್ಲಿ ನಲವತ್ತು ಐದರ ಮಗ್ಗಿ ಐದು ಒಂದ್ಲಿ ಐದು ಐದು ಎರಡ್ಲಿ ಹತ್ತು ಐದು ಮೂರ್ಲಿ ಹದಿನೈದು ಐದು ನಾಲ್ಕಲಿ ಇಪ್ಪತ್ತು ಐದು ಐದುಲಿ ಇಪ್ಪತ್ತೈದು ಐದು ಆರ್ಲಿ ಮೂವತ್ತು ಐದು ಏಳ್ಲಿ ಮೂವತ್ತೈದು ಐದು ಎಂಟ್ಲಿ ನಲವತ್ತು ಐದು ಒಂಬತ್ಲಿ ನಲವತ್ತೈದು ಐದು ಹತ್ಲಿ ಐವತ್ತು ಆರರ ಮಗ್ಗಿ ಆರು ಒಂದ್ಲಿ ಆರು ಆರ್ ಎರಡ್ಲಿ ಹನ್ನೆರಡು ಆರು ಮೂರ್ಲಿ ಹದಿನೆಂಟು ಆರ್ ನಾಲ್ಕಲಿ ಇಪ್ಪತ್ತ್ನಾಲ್ಕು ಆರ್ ಐದ್ಲಿ ಮೂವತ್ತು ಆರ್ ಆರ್ಲಿ ಮೂವತ್ತಾರು ಆರ್ ಏಳಲಿ ನಲವತ್ತೆರಡು ಆರ್ ಎಂಟಲಿ ನಲವತ್ತೆಂಟು ಆರ್ ಒಂಬತ್ತು ಐವತ್ನಾಲ್ಕು ಆರ್ ಹತ್ತಲಿ ಅರವತ್ತು ಏಳರ ಮಗ್ಗಿ ಏಳು ಒಂದ್ಲಿ ಏಳು ಏಳು ಎರಡ್ಲಿ ಹದಿನಾಲ್ಕು ಏಳು ಮೂರ್ಲಿ ಇಪ್ಪತ್ತೊಂದು ಏಳ್ ನಾಲ್ಕಲಿ ಇಪ್ಪತ್ತೆಂಟು ಏಳ್ ಐದ್ಲಿ ಮೂವತ್ತೈದು ಏಳ್ ಆರ್ಲಿ ನಲವತ್ತೆರಡು ಏಳು ಏಳ್ಲಿ ನಲವತ್ತೊಂಬತ್ತು ಏಳು ಎಂಟ್ಲಿ ಐವತ್ತಾರು ಏಳು ಒಂಬತ್ತು ಅರುವತ್ತ್ಮೂರು ಏಳು ಹತ್ಲಿ ಎಪ್ಪತ್ತು ಎಂಟರ ಮಗ್ಗಿ ಎಂಟು ಒಂದ್ಲಿ ಎಂಟು ಎಂಟು ಎರಡ್ಲಿ ಹದಿನಾರು ಎಂಟು ಮೂರ್ಲಿ ಇಪ್ಪತ್ನಾಲ್ಕು. ಎಂಟು ನಾಲ್ಕಲಿ ಮೂವತ್ತೆರಡು ಎಂಟು ಐದಲಿ ನಲವತ್ತು ಎಂಟು ಆರ್ಲಿ ನಲವತ್ತೆಂಟು ಎಂಟು ಏಳ್ಲಿ ಐವತ್ತಾರು ಎಂಟು ಎಂಟಲಿ ಅರುವತ್ತ್ನಾಲ್ಕು ಎಂಟು ಒಂಬತ್ತು ಎಪ್ಪತ್ತೆರಡು ಎಂಟು ಹತ್ತಲಿ ಎಂಬತ್ತು ಒಂಬತ್ತರ ಮಗ್ಗಿ ಒಂಬತ್ತು ಒಂದಲಿ ಒಂಬತ್ತು ಎರಡ್ಲಿ ಹದಿನೆಂಟು ಒಂಬತ್ತ್ಮೂರಲ್ಲಿ ಇಪ್ಪತ್ತೇಳು ಒಂಬತ್ತ್ನಾಲ್ಕಲಿ ಮೂವತ್ತಾರು ಒಂಬತ್ತೈದು ನಲವತ್ತೈದು ಒಂಬತ್ತು ಆರು ಐವತ್ನಾಲ್ಕು ಒಂಬತ್ತೇಳಲ್ಲಿ ಅರುವತ್ತ್ಮೂರು ಒಂಬತ್ತೆಂಟ್ಲಿ ಎಪ್ಪತ್ತೆರಡು ಒಂಬತ್ಲಿ ಎಂಬತ್ತೊಂದು ಒಂಬತ್ ಹತ್ತಲಿ ತೊಂಬತ್ತು ಹತ್ತರ ಮಗ್ಗಿ ಹತ್ತು ಒಂದ್ಲಿ ಹತ್ತು ಹತ್ತೆರಡು ಇಪ್ಪತ್ತು ಹತ್ತು ಮೂರ್ಲಿ ಮೂವತ್ತು ಹತ್ನಾಲ್ಕಲಿ ನಲವತ್ತು ಹತ್ತು ಐದುಲಿ ಐವತ್ತು ಹತ್ತು ಆರ್ಲಿ ಅರವತ್ತು ಹತ್ತು ಏಳಲಿ ಎಪ್ಪತ್ತು ಹತ್ತು ಎಂಟಲಿ ಎಂಬತ್ತು ಹತ್ತು ಒಂಬತ್ತು ತೊಂಬತ್ತು ಹತ್ತು ಹತ್ತಲಿ ನೂರು